ಸೊ ಇದು ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ
ಇದು ನಮಗೆ ಥ್ರೆಡ್ ಟ್ರಿಮ್ ಆಗಬೇಕಾದ್ರೆ ಎಷ್ಟು ಥ್ರೆಡ್ ಬಿಡಬೇಕು ಬೇಡ ಅನ್ನೋದನ್ನು ಟ್ರಿಮ್ ಮಾಡ್ತಾ ಇರತ್ತೆ. ಮತ್ತು ಈ ನಿಪ್ಪರ್ ಬಂದು ಆ ಥ್ರೆಡ್ನ ಗೈಡ್ ಮಾಡ್ತಾ ಇರತ್ತೆ. ಕಟ್ಟಾದಾಗ ದಾರ ಆಚೆ ಬರ್ಬೋದಲ್ಲ, ಅದನ್ನು ಗೈಡ್ ಮಾಡ್ತಾ ಇರತ್ತೆ.
ಹ್ಞೂ ಹ್ಞೂ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಮಸ್ತೆ. ಸೊ ಲಾಸ್ಟ್ ಟೈಮ್ ಬಂದಿದ್ವಿ, ಮಿಷಿನ್ ಅಸೆಂಬಲ್ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ನೀಟಾಗಿ ತೋರಿಸ್ಕೊಟ್ಟಿದ್ರಿ.
ಹೌದು ಸರ್,
ಸೊ ಇವಾಗ ಥ್ರೆಡ್ಡಿಂಗ್ ಹೇಗೆ ಮತ್ತು ಪ್ರೋಗ್ರಾಮ್ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀರಾ?
ಶೋರ್ ಸರ್. ಈಗ ನಾನು ದಾರ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತೇನೆ.
ಹ್ಞೂ ಹ್ಞೂ
ಫಸ್ಟಿಂದ ನಿಮಗೆ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ, ನೋಡ್ಕೊಳ್ಳಿ. ಫಸ್ಟು ಥ್ರೆಡ್ ಹಾಕ್ತಾ ಇದ್ದೇವೆ.
ಹ್ಞೂ ಹ್ಞೂ
ಫಸ್ಟ್ ಆಪ್ಷನ್
ಸೊ ಗೊತ್ತಿರೋರ್ಗೆ ಓಕೆ, ಏನೂ ಗೊತ್ತಿಲ್ಲದಿರೋರ್ಗೆ ಇದು ದಾರಿ.
ಎಲ್ರಿಗೂ ಯೂಸ್ ಆಗುತ್ತೆ ಸರ್. ನೋಡಿ, ಇಲ್ಲಿ ಎರಡು ಹೋಲ್ ಇದೆ.
ಹ್ಞೂ ಹ್ಞೂ
ಫಸ್ಟ್ ಒನ್ ಇಲ್ಲಿ ಹಾಕಿದ್ದೇವೆ. ಸೊ ನೆಕ್ಸ್ಟ್ ಇಲ್ಲಿಗೆ ಹಾಕ್ತಾ ಇದ್ದೇವೆ.
ಹ್ಞೂ ಹ್ಞೂ ಅದು ಒಂದು ರೌಂಡ್ ಅಷ್ಟೇ ಅಲ್ವಾ ಸರ್ ಅದು?
ಹೌದು ಸರ್, ಹೌದು.
ಹ್ಞೂ ಹ್ಞೂ
ಸೊ ಈಗ ಹಾಕಿ ಇಲ್ಲೊಂದು ಸ್ಪ್ರಿಂಗ್ ಇದೆ, ಇದಕ್ಕೆ ಹಾಕಿ ಈಗ ತೊಗೊತಾ ಇದ್ದೇವೆ.
ಹ್ಞೂ ಹ್ಞೂ ಓ ಓಕೆ
ಇನ್ನೊಂದು ಸರಿ ತೋರಿಸ್ತೇನೆ.
ಓಕೆ, ಜಸ್ಟ್ ಒಂದು ಸೈಡ್ ಅಷ್ಟೇ ಅದು.
ಒಂದು ಸೈಡ್ ಅಷ್ಟೇ ಸರ್.
ಅದಾದ್ಮೇಲಿಂದ ಹೋಲ್ ಒಳಗಡೆ ಹಾಕ್ಕೊಂತೀರಾ? ಓಕೆ.
ಸೊ ಎರಡು ಪ್ಲೇಟ್ ಡಿಸ್ಕ್ ನೋಡಿ, ಎರಡು ಡಿಸ್ಕ್ ಇದೆ.
ಹ್ಞೂ ಹ್ಞೂ ಅದು
ಎರಡು ಡಿಸ್ಕ್ ಮಧ್ಯದಲ್ಲಿ ಈಗ ತಗೊಂಡು, ಮತ್ತು ಈ ಸ್ಪ್ರಿಂಗ್ ಓಪನ್ ಇರುತ್ತೆ, ಅದಕ್ಕೆ ಹೀಗೆ, ಯಾಕಂದ್ರೆ ಆ ಸ್ಪ್ರಿಂಗ್ ಆ್ಯಕ್ಷನ್ ಆಗಬೇಕು ನಮಗೆ.
ಹ್ಞೂ ಹ್ಞೂ ಓ ಓಕೆ, ಹಾಂ ಓಕೆ.
ಸೊ ಈ ಥರ ತೊಗೊತಾ ಇದ್ದೇವೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಟೇಕಪ್ ಲಿವರ್ ಅಂತಾರೆ.
ಹ್ಞೂ ಹ್ಞೂ
ಸೊ ಈ ಪಾರ್ಟ್ಗೆ ಹಾಕ್ತಾ ಇದ್ದೇವೆ. Next lock, this very important part, nipper ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಥ್ರೆಡ್ನ ಅದು ಗೈಡ್ ಮಾಡ್ತಾ ಇರತ್ತೆ ಟ್ರಿಮ್ ಆದಾಗ.
ಓ ಓಕೆ.
ಮತ್ತು ಇಲ್ಲೊಂದು ಥ್ರೆಡ್ ಗೈಡ್ ಇದೆ, ಹಾಕಿದ್ದೇವೆ.
ಹ್ಞೂ ಹ್ಞೂ
ಫೈನಲಿ this one.
ಓ ಅಲ್ಲೂ ಹೋಗ್ಬೇಕು.
ಹಾಂ sir, finally threading.
okay Okay sir, ಇಷ್ಟೆಲ್ಲ ದಾರಿ ಮಾಡಿಕೊಂಡು ಥ್ರೆಡ್ ಬರಬೇಕಾ ಸರ್?
ಯಾಕಂದರೆ ಸರ್ ನಿಮಗೆ ದಾರಾನ ಡೈರೆಕ್ಟಾಗಿ ನೀವು ಮೆಷಿನ್ಗೆ ಹಾಕೋಕ್ಕಾಗಲ್ಲ, ಯಾಕಂದರೆ ಇದು ತುಂಬ ಸ್ಪೀಡಲ್ಲಿ ರನ್ ಆಗ್ತಾ ಇರುತ್ತೆ.
ಹಾಂ ಹಾಂ
ಅದಕ್ಕೊಂದು ದಾರಿ ಬೇಕಲ್ಲ, ಗೈಡೆನ್ಸಿ ಬೇಕಲ್ಲ.
ಹಾಂ ಹಾಂ
ದಾರ ಹಿಂಗೆ ಹೋಗಬೇಕು, ಇಷ್ಟೇ ಸ್ಪೀಡಲ್ಲಿ ಹೋಗಬೇಕು, ಇಷ್ಟೇ ಸ್ಟ್ರೆಂತಲ್ಲಿ ಇರಬೇಕು ಅನ್ನೋದಕ್ಕೋಸ್ಕರ.
ಹ್ಞೂ ಹ್ಞೂ
ಸೊ ಇದು ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ
ಇದು ನಮಗೆ ಥ್ರೆಡ್ ಟ್ರಿಮ್ ಆಗಬೇಕಾದ್ರೆ ಎಷ್ಟು ಥ್ರೆಡ್ ಬಿಡಬೇಕು ಬೇಡ ಅನ್ನೋದನ್ನು ಟ್ರಿಮ್ ಮಾಡ್ತಾ ಇರತ್ತೆ. ಮತ್ತು ಈ ನಿಪ್ಪರ್ ಬಂದು ಆ ಥ್ರೆಡ್ನ ಗೈಡ್ ಮಾಡ್ತಾ ಇರತ್ತೆ. ಕಟ್ಟಾದಾಗ ದಾರ ಆಚೆ ಬರ್ಬೋದಲ್ಲ, ಅದನ್ನು ಗೈಡ್ ಮಾಡ್ತಾ ಇರತ್ತೆ.
ಹ್ಞೂ ಹ್ಞೂ ಸೊ ಇದಿಷ್ಟ ಆಯಿತು. ಸೊ ಥ್ರೆಡ್ ಹಾಕೊಳ್ಳೋದಾಯಿತು.
ಸೊ ಇವಾಗ ನೆಕ್ಸ್ಟ್ ಬಾಬಿನ್ಗೆ ಹಾಕೋದು ತೋರಿಸ್ತೇನೆ
ಹ್ಞೂ ಹ್ಞೂ
ನೋಡಿ. ನಿಮಗೆ ಪ್ರೆಷರ್ ಫುಟ್ ಲಿಫ್ಟ್ ಮಾಡೋದಕ್ಕೆ ಇಲ್ಲಿ ಫಿಕ್ಸ್ ಮಾಡಿರೋದ್ರಿಂದ ಈಸಿ ಆಗುತ್ತೆ.
ಹ್ಞೂ ಹ್ಞೂ
ಈ ಕ್ಯಾಪ್ನ ಓಪನ್ ಮಾಡ್ಬೋದು. ಇಲ್ಲಿ ಕೇಸ್ ಇರುತ್ತೆ.
ಕೇಸ್ ಆಲ್ರೆಡಿ ಇರುತ್ತೆ.
ಆಲ್ರೆಡಿ ಥ್ರೆಡ್ ಟೆಸ್ಟ್ ಮಾಡಿ ಇಟ್ಟಿರ್ತಾರೆ.
ಓ ಓಕೆ.
ಯಾಕಂದರೆ ಮೆಷಿನಲ್ಲಿ ರನ್ ಮಾಡಬೇಕಾದ್ರೆ ಥ್ರೆಡ್ ಟೆಸ್ಟ್ ಮಾಡಿ ಇಟ್ಟಿರ್ತಾರೆ ಯಾವಾಗಲೂ, ಯಾವುದೇ ಪ್ರಾಡಕ್ಟ್ ಆದ್ರೂ.
ಹ್ಞೂ ಹ್ಞೂ
ಸೊ ಆಲ್ರೆಡಿ ಇರುತ್ತೆ. ಇದನ್ನು ನಾವು ಇವಾಗ ಬಾಬಿನ್ ಕೇಸ್ ಇದರಲ್ಲಿ ನೋಡಿ, ಒಂದು ಸೈಡು ಹುಕ್ ಥರ ಇದೆ, ಇನ್ನೊಂದು ಸೈಡ್ ಪ್ಲೈನ್ ಇದೆ.
ಹ್ಞೂ ಹ್ಞೂ
ಇದು ಓಪನ್ ಇದೆ, ಓಪನ್ ಇರೋದು ಟಾಪ್ ಸೈಡ್ ಬರುತ್ತೆ.
ಓಕೆ,
ಈ ಪಿನ್ ಬಂದು ಇಲ್ಲಿ ಲಾಕ್ ಆಗುತ್ತೆ ಶಟ್ಲಿಗೆ, ಈಸಿಯಾಗಿ ಗೊತ್ತಾಗುತ್ತೆ. ಇಟ್ಬಿಟ್ಟು ಪ್ರೆಸ್ ಮಾಡಬೇಕು, ಸೊ ಲಾಕ್ ಆಗುತ್ತೆ.
ಪ್ರೆಸ್ ಮಾಡಬೇಕು. ಓಕೆ.
ಓಕೆ, ಒಂದು ರೊಟೇಷನ್ ತೊಗೊಂಡ್ರೆ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಮೇಲೆ ಬರುತ್ತೆ.
ಸೊ ಇಲ್ಲಿಗೆ ನಮ್ಮ ಥ್ರೆಡಿಂಗ್, ದಾರ ಹಾಕುವಂಥ ಕಂಪ್ಲೀಟ್ ಪ್ರೋಸೆಸ್ ಸ್ಟಾಪ್ ಕಂಪ್ಲೀಟ್ ಆಯಿತು.
ಥ್ರೆಡಿಂಗ್ ಇದು ಕಂಪ್ಲೀಟ್ ಆಯಿತು. ಓಕೆ.
ಓಕೆ, ಸೊ ಇವಾಗ ಆನ್ ಆ್ಯಂಡ್ ಆಫ್ ಸ್ವಿಚ್ ಇಲ್ಲಿರುತ್ತೆ.
ಹಾಂ ಹಾಂ
ಒಂದು USB port ಕೂಡ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನೀವು ಏನಾದ್ರು ಸ್ಮಾಲ್ ಮೊಬೈಲ್ ಚಾರ್ಜರ್ ಆ ಥರ ಕೂಡ ಯೂಸ್ ಮಾಡ್ಬೋದು.
ಓ ಹೌದಾ?
ಮತ್ತು ಇದು 2 in 1 option ಇರುತ್ತೆ.
ಓಕೆ. ಹಾಂ ಹಾಂ
ನಾವು ಇದಕ್ಕೆ ಪ್ರೋಗ್ರಾಮಿಂಗ್ ಲೋಡ್ ಮಾಡೋದಕ್ಕೆ ಕೂಡ ಇದನ್ನು ನಾವು ಯೂಸ್ ಮಾಡ್ತೇವೆ.
ಯೂಸ್ ಮಾಡ್ಬೋದು. ಓಕೆ.
ಸೊ ಆನ್ ಮಾಡಿದ್ದೇನೆ.
ಹ್ಞೂ ಹ್ಞೂ
ಸೊ ಇದು ಯೂಶ್ವಲಿ ನಾರ್ಮಲಿ ಈ ಥರ ಬರುತ್ತೆ ನಿಮಗೆ.
Okay
Okay, we will start sewing.
okay. ಅಲ್ಲಿ ಲೈಟು ಕೂಡ ಬರುತ್ತೆ ಸರ್ ಅದರಲ್ಲಿ?
ಬಟ್ಟೆ ಹತ್ರ ನಿಮಗೆ ಲೈಟ್ ಇರುತ್ತೆ. ರೀಸನ್ ಏನಂದರೆ ಕೆಲವೊಂದು ಸರಿ ಕಾಣಿಸೋದಿಲ್ಲ, ಸೂಯಿಂಗ್ ಪೊಸಿಷನ್ ಯಾವ ಥರ ಹೋಗ್ತಾ ಇದೆ, ಹೇಗೆ ಹೋಗ್ತಾ ಇದೆ ಅನ್ನೋದು ನೋಡ್ಕೊಳ್ಳೋದಕ್ಕೋಸ್ಕರ ಲೈಟ್ ಬೇಕಾಗತ್ತೆ.
ಹ್ಞೂ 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 ಅದನ್ನು ಆನ್ ಆ್ಯಂಡ್ ಆಫ್ ಕೂಡ ಮಾಡ್ಕೋಬೋದು ಅನಿಸುತ್ತೆ ಪ್ರೋಗ್ರಾಮ್.
ಎಸ್ ಸರ್, ಮಾಡ್ಬೋದು ಸರ್, ಮಾಡ್ಬೋದು.
ಓಕೆ.
ಸೊ ಇವಾಗ ನೋಡಿ, ಆನ್ ಆ್ಯಂಡ್ ಆಫ್ಗೆ ಇಲ್ಲಿ ಸ್ವಿಚ್ ಇರುತ್ತೆ. ನೀವು ಲೈಟು ಡಾರ್ಕು ಕೂಡ ಮಾಡ್ಬೋದು.
ಓ ಓಕೆ.
ಸ್ಟೆಪ್ ವೈಸ್ ಇರುತ್ತೆ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು.
ಹ್ಞೂ ಹ್ಞೂ
ನಿಮ್ಗೆ ಐಗೆ ಏನೋ ಡಿಸ್ಟರ್ಬ್ ಆಗ್ತಿದೆ ಅಂದರೆ ಅದನ್ನ ಲೈಟ್ ಕೂಡ ಮಾಡ್ಬೋದು ನೀವು
ಹ್ಞೂ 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 okay, super.
full. Okay, So ಇವಾಗ ಲೆಂತ್, ಸ್ಟಿಚಿಂಗ್ ಲೆಂತ್ ಇದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಬೋದು.
ಹ್ಞೂ ಹ್ಞೂ
Normally 2, 2.5 is the normal length.
ಅಂದರೆ ಇದು ಪ್ರೆಸ್ ಮಾಡೇ ಮಾಡಬೇಕಾ ಸರ್?
ಹೌದು ಸರ್, ಯಾಕಂದರೆ ಅದು ಈಸಿ ಆಗುತ್ತೆ, ರಿಲೀಸ್ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ.
ಸ್ಪ್ರಿಂಗ್ ಆ್ಯಕ್ಷನ್ ಇರುತ್ತೆ ಅದರಲ್ಲಿ. ಸೊ ಅದು ರಿಲೀಸ್ ಆಗುತ್ತೆ.
ಸೊ ಹೆಂಗೆ ಗೊತ್ತಾಗುತ್ತೆ ಸರ್ 2.5 ಇದೆ ಅಂತ?
2.5 is ಈ ಮಾರ್ಕ್ ಈ ಪಾಯಿಂಟಿಗೆ ಪಿನ್ ಆಗುತ್ತೆ ನೋಡ್ಕೊಳ್ಳಿ.
ಹಾಂ ಓಕೆ.
Okay, 2.5.
ಹಾಂ ಹಾಂ okay.
Okay,
2.5 ಅನ್ನುವಂಥದ್ದೇನು ಅಂದರೆ ಆ ಸ್ಟಿಚ್ ಎಷ್ಟು ದೂರ ಇದೆ ಅಂತ?
stitching length ಅದನ್ನು ನಿಮಗೆ ತೋರಿಸ್ತೀನಿ, ಜಾಸ್ತಿ ಮಾಡಿದ್ರೆ ಎಷ್ಟು ಲೆಂತ್ ಬರುತ್ತೆ ಅಂತ.
ಓಕೆ ಓಕೆ.
ಮತ್ತು ಇಲ್ಲಿ ನಿಮಗೆ ಸ್ಪೀಡ್ ಆಪ್ಷನ್ ಇದೆ ನೋಡಿ, 4000 RPM ಇಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ರೆಗ್ಯುಲರ್ ಸ್ಟಾರ್ಟಿಂಗ್ ಕಲಿಯೋರ್ಗೆ ಅಷ್ಟು ಅವಶ್ಯಕತೆ ಇರೋದಿಲ್ಲ. ಸ್ಟಾರ್ಟಿಂಗ್ ಬೇಕಾದ್ರೆ ಅವರು ಕಮ್ಮಿ ಸ್ಪೀಡಲ್ಲೇ ಸ್ಟಾರ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ 2400 ಸ್ಕ್ವೇರ್ ಇದರಲ್ಲಿ ಇಟ್ಟಿದ್ದೇನೆ, ಇಟ್ಬಿಟ್ಟು ಎಂಟರ್ ಕೊಟ್ಟರೆ ಅದೇ ಸ್ಪೀಡಲ್ಲಿ ರನ್ ಆಗುತ್ತೆ ನೋಡಿ.
ಸ್ಪೀಡ್. ಓಕೆ.
ಅದಾದಾಗ ಪೆಡಲ್ ಅಂತ ಒಂದು ಮಾರ್ಕ್ ಬರುತ್ತೆ. ಫಾರ್ ಎಕ್ಸಾಂಪಲ್ 24 25 24 ಇಟ್ಬಿಟ್ಟು ಎಂಟರ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಮುಂದೆ ಪ್ರೆಸ್ ಮಾಡಿದ್ರೆ ರನ್ ಆಗುತ್ತೆ.
ಹಾಂ ಹಾಂ ಹಾಂ
ಆಗಲಿಲ್ಲ ಅಂದಾಗ ಒಂದ್ಸರಿ ಹಿಂದ್ಗಡೆ ಪ್ರೆಸ್ ಮಾಡಿ ಆಮೇಲೆ ಮುಂದೆ ರನ್ ಮಾಡಬೇಕಾಗತ್ತೆ.
ಓಕೆ.
ಓಕೆ, ನೋಡಿ ಇವಾಗ ರನ್ ಆಗುತ್ತೆ. ಮತ್ತು ಆಟೋ ಟ್ರಿಮ್ಮಿಂಗ್ ಆಪ್ಷನ್ ಇದೆ, ಇಲ್ಲಿ ಆನ್ ಆಗಿದೆ.
ಹ್ಞೂ ಹ್ಞೂ
ಅದನ್ನು ಫಸ್ಟ್ ನಾನು ಒಂದ್ಸರಿ ಆಫ್ ಮಾಡಿ ರನ್ ಮಾಡಿ ತೋರಿಸ್ತೇನೆ.
ಓಕೆ.
ಓಕೆ ನೋಡಿ,
ಇವಾಗ ಟ್ರಿಮ್ಮಿಂಗ್ ಅನ್ನೋದು ಆಫ್ ಆಗಿದೆ.
ಎಸ್, ಹಾಂ,
ಓಕೆ
ಹಿಂದೆಗಡೆ ಪ್ರೆಸ್ ಮಾಡಿದಾಗ ನೋಡಿ, ಯಾವಾಗಲೂ ಕ್ಲಾತಲ್ಲಿ ರನ್ ಮಾಡಿದ್ಮೇಲೆ ನೀಡಲ್ ಪೊಸಿಷನ್ನ ಡೌನ್ಗೆ ಸೆಟ್ ಮಾಡಿರ್ತೇವೆ.
ಓಕೆ.
ಪೆಡಲ್ನ ಒಂದ್ಸರಿ ಹಿಂದೆ ಟಚ್ ಮಾಡಿದ ತಕ್ಷಣ ಮೇಲ್ ಬರುತ್ತೆ. ಮೇಲ್ ಬಂದಾಗ ನಾರ್ಮಲ್ ಮಿಷಿನ್ಸಲ್ಲಿ ಏನು ಮಾಡ್ತೀವಿ ನಾವು, ಈಗೆಲ್ಲ ಪುಲ್ ಮಾಡಿಕೊಂಡು
ಹ್ಞೂ
ಟ್ರಿಮ್ಮರ್ ತೊಗೊಂಡು ಕಟ್ ಮಾಡ್ತೇವೆ ಅಲ್ವಾ.
ಸತ್ಯ. ಹ್ಞೂ
ಇದಕ್ಕೆ ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ ಏನಪ್ಪ ಅದು ಆಪ್ಷನ್ ಅಂದರೆ ತೋರಿಸ್ತೀನಿ ನೋಡಿ. ಆಟೋ ಥ್ರೆಡ್ ಟ್ರಿಮ್ಮಿಂಗ್ ನೋಡಿ, ಸಿಸರ್ ಮಾರ್ಕ್ ಇದೆ.
ಹ್ಞೂ ಹ್ಞೂ
ಸೊ ನೀವು ಸಿಸರ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಾನು ಮಾಡಿದ್ರೆ ಇಲ್ಲಿ ಸಿಸರ್ ಮಾರ್ಕ್ ಬರುತ್ತೆ.
ಓಕೆ.
ಸೊ ಇದು ಏನಾಗುತ್ತೆ ಅಂದರೆ ಒಂದು ಸೈಕಲ್ ನೋಡಿ ರನ್ ಮಾಡಿದ್ವಿ, ಎಂಡ್ ಮಾಡಿದ್ದೀವಿ, ಹಿಂದ್ಗಡೆ ಪ್ರೆಸ್ ಮಾಡಿದ್ರೆ ದಾರ ಕಟ್ಟಾಗುತ್ತೆ, ನೀಡಲ್ ಪೊಸಿಷನ್ ಮೇಲೆ ಬರುತ್ತೆ, ಥ್ರೆಡ್ ನೀಡಲಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ನೀವು ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ಬೋದು.
ಓ, ಥ್ರೆಡ್ ಆಟೋ ಕಟ್ ಆಗುತ್ತೆ.
ಎಸ್ ನೋಡಿ,
ಆದರೆ ಕೆಳಗಡೆ ಬ್ಯಾಕ್ ಪ್ರೆಸ್ ಮಾಡೋದು.
ಹ್ಞೂ
ಬ್ಯಾಕ್ ಪ್ರೆಸ್ ಮಾಡಿದ ತಕ್ಷಣ ಕಟ್ಟಾಗುತ್ತೆ, ಪೆಡಲ್ ಹಿಂದ್ಗಡೆ ಟಚ್ ಮಾಡಿದ ತಕ್ಷಣ.
ಓಕೆ. ಹ್ಞೂ ಬ್ಯಾಕ್ ಸೈಡ್ ಪ್ರೆಸ್ ಮಾಡಬೇಕು.
ಸೊ ಎಸ್ ಸರ್, ನೋಡಿ ಇಷ್ಟೇ ಸ್ಮಾಲ್ ಥ್ರೆಡ್ ಟ್ರಿಮ್ಮಿಂಗ್ ಕೂಡ ಇರುತ್ತೆ, ಜಾಸ್ತಿ ಇರೋದಿಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಅವಾಗ ಟ್ರಿಮ್ಮಿಂಗ್ ಆಪ್ಷನ್ ಬೇಕಾಗೋದೇ ಇಲ್ಲ. ನೋಡಿ ಎಷ್ಟು ನೀಟಾಗಿರುತ್ತೆ, ಎಲ್ಲಿ ಥ್ರೆಡ್ ಕಟ್ ಆಗಿದೆ ಅನ್ನೋದು ಫ್ರಂಟಲ್ಲಿ ಗೊತ್ತಾಗೋದು ಇಲ್ಲ.
ಗೊತ್ತಾಗೋದೇ ಇಲ್ಲ.
ಓಕೆ, ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಏನಪ್ಪ ಅಂದರೆ ರಫಿಂಗ್ ಬ್ಯಾಕ್ ಟ್ಯಾಕ್ ಆಪ್ಷನ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಎಂಡಿಂಗ್ ಮಾಡೋದಕ್ಕೆ ನೋಡಿ ಇದರಲ್ಲಿರುತ್ತೆ A B C C D ಅಂತ ಇದೆ.
ಓಕೆ. ಹ್ಞೂ
ಎ ಬಿ ಅಂದರೆ ಸ್ಟಾರ್ಟಿಂಗ್
ಓಕೆ ಓಕೆ
ರಫ್ ಆಗುತ್ತೆ. ಸಿ ಡಿ ಅಂದರೆ ಲಾಸ್ಟ್ ಎಂಡಿಂಗ್ ಪ್ರೋಗ್ರಾಮಲ್ಲಿ ರಫ್ ಆಗಿ ಟ್ರಿಮ್ ಆಗಿ ಪ್ರೆಷರ್ ಫುಟ್ ಲಿಫ್ಟ್ ಮಾಡ್ತೀವಿ.
Okay okay.
so 3 function ಕೂಡ ವರ್ಕ್ ಆಗುತ್ತೆ. ಸೊ ಇವಾಗ ನಾನು ಫಸ್ಟು ಸ್ಟಾರ್ಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ರಫ್ ಆಯಿತು, ಮುಂದೆ ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
ಎಂಡ್ ಮಾಡಿದೆ, ರಿವರ್ಸ್ ಪೆಡಲ್ ಮಾಡಿದಾಗ ರಫ್ ಆಗುತ್ತೆ, ಕಟ್ ಆಗುತ್ತೆ.
ಓಕೆ. ಸೊ ಏನೇ okay, auto roughing ಇಟ್ಟಾಗ ಸೊ ಬ್ಯಾಕ್ ಪೆಡಲ್ ಕೊಟ್ಟಿದ ತಕ್ಷಣವೇ ಸೊ ರಫ್ ಆಗತ್ತೆ, ಕಟ್ ಆಗತ್ತೆ.
Auto roughing program ರಫ್ ಆಗುತ್ತೆ ಮತ್ತು ದಾರ ಕಟ್ ಆಗುತ್ತೆ, ಎರಡು ಆಪ್ಷನ್ ವರ್ಕ್ ಆಗುತ್ತೆ. ಫಾರ್ ಯಾಕೆ ಬೇಕಪ್ಪ ರಫಿಂಗ್ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಇವಾಗ ಮ್ಯಾನ್ಯುವಲ್ಲೇ ಇದೆಯಲ್ಲ ರಫ್ ಆಗೋದಕ್ಕೆ, ಮ್ಯಾನ್ಯುವಲಾಗಿ ರಫಿಂಗ್ ಮಾಡ್ಬೋದು.
ಹ್ಞೂ ಇದು ಮ್ಯಾನ್ಯುವಲ್ಲ ರಫ್ ಮಾಡೋದಕ್ಕೆ?
ಸೊ ಇವಾಗ ನೋಡಿ, ಮ್ಯಾನ್ಯುವಲಾಗಿ ಮಾಡಿದಾಗ ಏನಾಗುತ್ತೆ,
ಓಕೆ. ಹಾಂ ಹಾಂ ಹಾಂ.
ನಮಗೆ ಒಂದು ಕರೆಕ್ಟ್ ಪೊಸಿಷನ್ ಸಿಗಲ್ಲ.
ಓ, ಹೆಂಗಂದ್ರಂಗೆ ಆಗತ್ತೆ.
ಹಾಂ ನೋಡಿ, ಇವಾಗ ಹಿಂದೆ ಮುಂದೆ ಜಾಸ್ತಿ ಲೆಂತು ಹೆಚ್ಚು ಕಮ್ಮಿ ಆಗುತ್ತೆ. ಅದೇ ನಾವು ಆಟೋ ಟ್ರಿಮ್ ಮಾಡಿದಾಗ, ಆಟೋ ರಫಿಂಗ್ ಮಾಡಿದಾಗ
ಹ್ಞೂ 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 ಅದಕ್ಕೊಂದು ಅಳತೆ ಅಂತ ಇರತ್ತೆ.
ಮತ್ತು ಫಿನಿಶಿಂಗ್ ಇರುತ್ತೆ. ನೋಡಿ, ಸ್ಟಾರ್ಟಿಂಗ್ ಎಂಡಿಂಗ್ ಒಂದೇ ಲೆಂತಲ್ಲಿ ರಫ್ ಆಗಿರುತ್ತೆ. ಇವಾಗ ನಾವು ಮ್ಯಾನ್ಯುವಲ್ ಆಗಿ ಮಾಡಿದಾಗ ನೋಡಿ ಹಿಂದೆ ಮುಂದೆ ಹೋಗುತ್ತೆ, ಫಿನಿಶಿಂಗ್ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದರಿಂದ ಈ ಆಟೋ ರಫ್ನ ಯೂಸ್ ಮಾಡ್ತಾರೆ.
ನಿಜ.
ಇವಾಗ ಏನಾಗಿದೆ, ನಾವು 2 ಲೈನ್ ರಫಿಂಗ್ ಇಟ್ಕೊಂಡಿದ್ದೇವೆ, ಇದನ್ನೇ 4 ಲೈನ್ ರಫಿಂಗ್ ಕೂಡ ಮಾಡ್ಬೋದು.
ಹ್ಞೂ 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 ಹ್ಞೂ
ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಪ್ಪ ನನಗೆ ಅಂತ ಒನ್ ಜೆಡ್ ಪ್ರೆಸ್ ಆಗಿದೆ.
ಓ
ಇವಾಗ ನೋಡಿ 2 ಲೈನ್ಸ್ ಆಯಿತು, ಎರಡು 2 2 ಲೈನ್ಸ್ ಆಯಿತು.
ಓ 2 ಆಯಿತು. ಓ ಓಕೆ, ಎರಡು ಸತಿ ಆಗುತ್ತೆ,
ಸೊ ಎರಡೆರಡು ಸರಿ ರಫ್ ಆಗುತ್ತೆ. ಸೊ ಇನ್ನೂ ಸ್ಟ್ರಾಂಗ್ ಆಗುತ್ತೆ.
ಇನ್ನೂ ಸ್ಟ್ರಾಂಗ್ ಆಗುತ್ತೆ.
ಅವಶ್ಯಕತೆ ಇದ್ದರೆ ಇಟ್ಕೊಬೋದು. 1 ರಫ್ is enough ನಮ್ಗೆ ಗೊತ್ತಿರೋ ಹಾಗೆ.
ಓಕೆ.
ಸೊ ಇವಾಗ ಟ್ರಿಮ್ಮಿಂಗ್ ಆಯಿತು, ರಫಿಂಗ್ ಆಯಿತು, 4 ಸ್ಟೆಪ್ಪಲ್ಲಿ ಆಯಿತು. ಸೊ ಇವಾಗ ನಿಮ್ಗೆ ಇನ್ನೊಂದು ಆಪ್ಷನ್ ಹೇಳ್ಕೊಡ್ತೇನೆ.
ಹ್ಞೂ ಹ್ಞೂ
444 ಅಂತ ಇದೆ.
ಹೌದು.
ಅದಕ್ಕೆ 4 ಬಟನ್ಸ್ ಕೂಡ ಇದೆ.
ಹ್ಞೂ ಹ್ಞೂ
Plus and minus, plus and minus ಅಂತ ಇದೆ.
ಹ್ಞೂ ಹ್ಞೂ
ಏನಕ್ಕಪ್ಪ ಇದು ಅಂದರೆ ಒಂದು ಪ್ರೋಗ್ರಾಮ್ ಮಾಡೋದಕ್ಕೆ, ಅಂದರೆ ಒಂದು ಲೇಬಲ್ ಅಂತ ಇರುತ್ತೆ, ನಾವು ಲೇಬಲ್ ಅಟ್ಯಾಚ್ ಮಾಡ್ತೀವಿ.
ಹ್ಞೂ
ಕಾಲರಲ್ಲೆಲ್ಲ ಬ್ರ್ಯಾಂಡ್ ಲೋಗೋಸ್ ಲೇಬಲ್ ಎಲ್ಲ ಇರುತ್ತೆ.
ನಿಜ.
ಆ ಲೇಬಲ್ನ ಅಟ್ಯಾಚ್ ಮಾಡೋದಕ್ಕೆ ಒಂದು ಮೆಜರ್ಮೆಂಟ್ ಅಂತ ಬೇಕು ನಮಗೆ.
ಹ್ಞೂ ಹ್ಞೂ ಓಕೆ.
ಫಾರ್ ಎಕ್ಸಾಂಪಲ್, ಒಂದು ಟೇಪಲ್ಲಿ ನಮಗೆ ಒಂದು ಈ ಸೈಡ್ಗೆ ಒಂದು 20 ಸ್ಟಿಚಸ್ ಬೇಕು ಅಂತ ಇಟ್ಕೊಳ್ಳಿ, ಈ ಸೈಡ್ಗೆ ಒಂದು 10 ಸ್ಟಿಚಸ್ ಬೇಕು, ಮತ್ತು 20 ಬೇಕು, ಮತ್ತು 10 ಬೇಕು.
ಹ್ಞೂ ಹ್ಞೂ ನಿಜ. ಹ್ಞೂ ಹ್ಞೂ
ಸೊ ಈ ಪ್ರೋಗ್ರಾಮ್ನ ಇದರಲ್ಲಿ ಸೆಟ್ ಮಾಡ್ಬೋದು. ಬಾಕ್ಸ್ಗೆ ಫಸ್ಟ್ ನಾವು ಒಂದು ಫಸ್ಟ್ ಲೈನ್ಗೆ 8 ಸ್ಟಿಚ್ ಇಟ್ಟಿದ್ದೇವೆ, ಸೆಕೆಂಡ್ ಒನ್ 6 ಇಟ್ಟಿದ್ದೇವೆ, ಇದು ಕೂಡ 8, ಇದು 6 ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಇವಾಗ ಒಂದು ಎಂಟರ್ ಮಾಡ್ತೇವೆ,
ಹ್ಞೂ ಹ್ಞೂ
ಒಂದು ಸರಿ ರಿವರ್ಸ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡ್ತೇವೆ.
ಹ್ಞೂ ಹ್ಞೂ
ಬಂದು ಸ್ಟಾಪ್ ಆಗಿದೆ,
ಓಕೆ.
ಅಲ್ಲಿಗೆ ಸ್ಟಾಪ್ ಆಯಿತು. ಸೊ ಇದು ಕಂಪ್ಲೀಟ್ ಆಗುತ್ತೆ. ನಾನು ಸ್ವಲ್ಪ ಕ್ರಾಸಾಗಿ ಇಟ್ಕೊಂಡಿದ್ದೇನೆ, ಇನ್ನೊಂದು ಸರಿ ಮಾಡೋಣ.
ಅದೇ ಅದೇ ಅದೇ, ಇರಲಿ, ತೊಂದರೆ ಇಲ್ಲ. ಸೊ ಒಟ್ಟಿನಲ್ಲಿ ಬಾಕ್ಸ್ ಸ್ಟಿಚಿಂಗು ಕರೆಕ್ಟಾಗಿ ಬರುತ್ತೆ.
ಬಾಕ್ಸ್ ಕರೆಕ್ಟಾಗಿ ಬರುತ್ತೆ. So this is the box. ನೋಡಿ, ಕಾರ್ನರ್ಗೆ ಕ್ಲೀನಾಗಿ ಲಾಕ್ ಆಗುತ್ತೆ.
ಸೂಪರ್.
ಸ್ಟಾರ್ಟಿಂಗು ರಫ್ ಆಗುತ್ತೆ, ಎಂಡಿಂಗು ರಫ್ ಆಗುತ್ತೆ, ಸ್ಕ್ವಯರ್ ಆಗಿ ಬಾಕ್ಸ್ ಥರ ಆಗುತ್ತೆ.
ಹ್ಞೂ ಹ್ಞೂ
ಇದು ಲೇಬಲ್ ಅಟ್ಯಾಚ್ಮೆಂಟ್ಗೆ ನಮಗೆ ಈಸಿ ಆಗುತ್ತೆ,
ಹ್ಞೂ ಹ್ಞೂ ಓಕೆ. ಸೊ ಲೇಬಲ್ ಅಟ್ಯಾಚ್ಮೆಂಟ್ಗೆ ಇದು ಪ್ಲಸ್ ಆಗತ್ತೆ.
ಇದು ಪ್ಲಸ್ ಆಗುತ್ತೆ, ನೀಟಾಗಿ ವರ್ಕ್ ಆಗುತ್ತೆ.
ಹ್ಞೂ, ನೀಟಾಗಿ ವರ್ಕ್ ಆಗುತ್ತೆ.
ಎಸ್,
ಓಕೆ, ಫೈನ್. ಈ ಥರ ತುಂಬ ಪ್ರೋಗ್ರಾಮ್ಸ್ ಇದೆ ಅನ್ಕೋತೀನಿ.
ಹೌದು. ಇದರಲ್ಲಿ ಏನಂದರೆ ಮೆಷಿನ್ಸ್ಗೆ, ಗಾರ್ಮೆಂಟ್ಗೆ ತುಂಬ ಯೂಸಬಲ್ ಅಂತ ಪ್ರೋಗ್ರಾಮ್ಸ್ ಇದೆ, ಮತ್ತು ಇವನ್ ಬುಟಿಕ್ಗೆ, ಟೈಲರ್ಸ್ಗೂ ಕೂಡ ಇದು ತುಂಬ ಯೂಸಬಲ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಸೊ ಇದಾದಮೇಲೆ ನಾರ್ಮಲ್ ಪ್ರೋಗ್ರಾಮ್ಗೆ ನಾವು ಹೋಗ್ಬೋದು.
ಸ್ವಿಚ್ ಆಗುತ್ತೆ. Okay,
so ಇದು ನಮ್ಮ ಮೆಷಿನ್ ಬಗ್ಗೆ ಇರೋ ಎಲ್ಲ detail video.
stitching detailing. Okay, fine sir.
ಇದರಲ್ಲಿ ಇನ್ನೂ ನಾವು ಡೀಟೇಲ್ಡಾಗಿ ನಾವು ಕಸ್ಟಮರ್ಗೆ ಟ್ರೈನ್ ಮಾಡ್ತೇವೆ.
ಹ್ಞೂ ಹ್ಞೂ
ನಮ್ಮ ಹುಡುಗರು, ನಮ್ಮ ಟ್ರೈನ್ಡ್ ಟೆಕ್ನಿಷಿಯನ್ಸ್ ಇರ್ತಾರೆ, ಅವರೇ ಬಂದು ಟ್ರೈನ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ
ನಿಮಗೆಲ್ಲ ಸಪೋರ್ಟ್ ಕೂಡ ಸಿಗುತ್ತೆ. ಈಗ ಕಂಪ್ಲೀಟ್ ಡೆಮೋ ತೋರಿಸಿದ್ದೇವೆ.
ಓಕೆ.
ಹಾಂ ಸರ್.
ಸೊ ಕಂಪ್ನಿ ನೇಮ್ ಏನಿದೆ ಮತ್ತು ಇದನ್ನು ಬೈ ಮಾಡಬೇಕು ಅಂದರೆ ಸೊ ಎಲ್ಲಿಗೆ ಬರಬೇಕಾಗತ್ತೆ?
ಸರ್, ನಮ್ಮದು Green Leaf ಅಂತ 2 ಶಾಪ್ ಇದೆ. ಒಂದು ಜಾಲಹಳ್ಳಿ ಕ್ರಾಸಲ್ಲಿ ಕೂಡ ಒಂದು ಶಾಪ್ ಇದೆ, ಔಟ್ಲೆಟ್ ಇದೆ ನಮ್ಮದು. ಇದು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ Green Leaf 2 ಅಂತ.
ಓಕೆ.
ನೀವು ಗೂಗಲಲ್ಲಿ Green Leaf ಅಂತ ಹಾಕ್ಬಿಟ್ಟು ನಂಬರ್ 2 ಹಾಕಿದ್ರೆ ನಿಮಗೆ ಲೊಕೇಶನ್ ಆಟೋಮೆಟಿಕ್ಕಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ನೀವು ಅದನ್ನು ಹುಡ್ಕೊಂಡು ಬರ್ಬೋದು ಈಸಿಯಾಗಿ. ನಾವು ಇವನ್ ಯೂಟ್ಯೂಬ್ ಲಿಂಕಲ್ಲಿ ಕೂಡ ನಿಮಗೆ ಅದನ್ನು ಪಿಂಗ್ ಮಾಡ್ತೇವೆ. ಕಂಪ್ಲೀಟ್ ಅಡ್ರೆಸ್ ಏನಂದರೆ 25/A, 2nd Main, 2nd cross, Andrahalli main road, Peenya 2nd stage, Peenya industrial area, Bangalore 5600858.
ಹ್ಞೂ ಹ್ಞೂ okay.
58 ನಮ್ಮ ಪಿನ್ ಕೋಡ್ ಇರುತ್ತೆ. ಸೊ ನೀವು ಯಾವಾಗ ಬೇಕಾದ್ರೂ ಬರ್ಬೋದು.
ಹ್ಞೂ ಹ್ಞೂ
ನಾವು ಬಂದಿದ ತಕ್ಷಣ ನಿಮಗೆ ಮೆಷಿನ್ ಬೈ ಮಾಡೋದಕ್ಕೆ ನೀವು ಥ್ರೂ ಕ್ಯಾಶ್ ಪೇ ಮಾಡ್ಬೋದು, ಆನ್ಲೈನ್ ಪೇಮೆಂಟ್ ಮಾಡ್ಬೋದು, UPI ಮಾಡ್ಬೋದು, ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡ್ಬೋದು.
ಹ್ಞೂ ಹ್ಞೂ
ಯಾವುದೇ ಥರ ಪೇಮೆಂಟ್ನು ನಾವು ಅಕ್ಸೆಪ್ಟ್ ಮಾಡ್ತೇವೆ. RTGS, NEFT, anything ನಾವು ಅಕ್ಸೆಪ್ಟ್ ಮಾಡ್ತೇವೆ. ಅದೇ ದಿನ ನಿಮ್ಗೆ ಆದಷ್ಟು ಡೆಲಿವರಿ ಕೊಡ್ತೇವೆ.
ಓಕೆ.
ತುಂಬ ಏನಾದ್ರು ಜಾಸ್ತಿ ಕಮಿಟ್ಮೆಂಟ್ಸ್ ನೆಕ್ಸ್ಟ್ ಡೇ ಕೊಡ್ತೇವೆ.
ಹ್ಞೂ ಓಕೆ.
ಮೆಷಿನ್ಸ್ ಅಂತೂ ಸ್ಟಾಕ್ ಇರುತ್ತೆ. ಯಾವುದೇ ಮಾಡಲ್ ಬೇಕಂದ್ರೂ ಈಚ್ ಮಾಡಲ್ 100 100 ಮೆಷಿನ್ ಸ್ಟಾಕ್ ಇಟ್ಟಿರ್ತೇವೆ.
ಓಕೆ.
ನಿಮಗೆ ರೆಡಿ ಸಿಗತ್ತೆ.
ಎಲ್ಲ ಥರ ಮಿಷಿನು ಸಿಗುತ್ತೆ, sewing machine, Iron machine ಎಲ್ಲ ಥರನೂ ಸಿಗುತ್ತೆ.
ಸಿಗತ್ತೆ, S. ಮತ್ತು ನಮಗೆ ನೆಕ್ಸ್ಟ್ ಇವಾಗ ಜುಕ್ಕಿ ತೋರಿಸಿದ್ದೇವೆ ಸರ್. ಜುಕ್ಕಿ ಸ್ವಲ್ಪ ಕಾಸ್ಟ್ಲಿ ಆಗ್ತಿದೆ ನಮಗೆ, ಸ್ವಲ್ಪ ಇವ್ರದ್ದೇನೆ ಇನ್ನೂ ಸ್ವಲ್ಪ ಕಮ್ಮಿ ರೇಂಜಲ್ಲಿ ಯಾವುದೋ ಮಿಷಿನ್ ಇಲ್ವಾ ಅಂದರೆ, ಜುಕ್ಕಿ ಅವ್ರದ್ದು ಇವಾಗ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ, ಜಿನ್ ಅಂತ.
ಹ್ಞೂ ಹ್ಞೂ
ಜಿನ್ ಮೀನ್ಸ್ ಜುಕಿ ಇಂಟರ್ನ್ಯಾಷನಲ್ ಅಂತ.
ಹ್ಞೂ ಹ್ಞೂ
ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ನಾನು ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ.
Okay
ಆ ಮೆಷಿನ್ ಬಗ್ಗೆನೂ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ.
okay, fine. Thank you sir, thank you so much.
Thank you sir, thank you so much, thank you so much.
Thank you, thank you.